ಏನಾಯಿತು ಎಂಬುದಾಗಿ ಬಂದರೆ ಒಂದು ಹೆಣ್ಣು, ಎಲ್ಲ ಹೆಣ್ಣೆ ಅಷ್ಟ ಭುಜವನ್ನು ಹೊಂದಿ ಈ ಸಿಂಹವನ್ನೇರಿ ಇಲ್ಲಿಯವರೆಗೆ ಬಂದೆಯಲ್ಲ, ಇಲ್ಲೇನು ಕೆಲಸ ನಿನಗೆ? ಯಾರು ನೀನು?
ಸುರಲೋಕ ಅಟ್ಟಿ ಸುರರ ನಾಲ್ಕು ಮಾಡುವ, ಅಟ್ಟಿ ಸುರರ ನಾಲ್ಕು ಮಾಡುವ ದುಷ್ಟ ಮಹಿಷ ನಿನ್ನ ಶಿರವ, ದುಷ್ಟ ಮಹಿಷ ನಿನ್ನ ಶಿರವ. ಕುಟ್ಟಿ ಕೆಳಗ ಬಂದೆ ಸುರರ ಬಿಟ್ಟ ಸೈದ. ಅಟ್ಟಿ ಸುರರ ನಾಲ್ಕು ಮಾಡುವ ದುಷ್ಟ ಮಹಿಷ ನಿನ್ನ ಶಿರವ, ದುಷ್ಟ ಮಹಿಷ ನಿನ್ನ ಶಿರವ. ಕುಟ್ಟಿ ಕೆಳಗ ಬಂದೆ ಸುರರ ಬಿಟ್ಟ ಸೈದ.
ಎಲ್ಲ ಮಾಲಿನಿಯ ಶಾಪದ ಪಿಂಡವೇ, ಏನು ಮಾಡಿದೆ? ದೇವಾನು ದೇವತೆಗಳನ್ನ ಬಗ್ಗುಬಡಿಸಿ ಅವರನ್ನ ದೇಶಭ್ರಷ್ಟರನ್ನಾಗಿಸಿದೆ. ಆ ಮೂಲಕವಾಗಿ ಸ್ವರ್ಗವನ್ನು ತನ್ನ ಕೈವಶ ಮಾಡಿಕೊಂಡೆ. ಅಷ್ಟೇ ಅಲ್ಲ ಅಲ್ಲ, ಮುನಿಗಳ ಗಡ್ಡಕ್ಕೆ ಕೈ ಹಿಕ್ಕಿ
ಅವರು ದೇವತೆಗಳ ಪಕ್ಷಪಾತಿಗಳು,
ಅವರನ್ನ ಕೊಂದೆ. ಅಷ್ಟು ಸಾಕೆನ್ನದೆ ಕರುಣ ಹೀನನಾಗಿ ಗರ್ಭಿಣಿಯರ ಗರ್ಭಪಾತವನ್ನ ಮಾಡಿದ್ದೀಯ, ಹೌದಲ್ಲ? ಆ ಕಾರಣಕ್ಕಾಗಿ ಸುರರ ಪಕ್ಷವನ್ನು ಬಂದೆ.
ಏನು ನಿನ್ನ ಆಯುಧವನ್ನು ಕಂಡು ಭಯಪಟ್ಟೆ ಅಂದುಕೊಂಡಿಯ?
ಸುರವರೆಯ ಬಂದೆಯೇನೆ ಕರವಿದಲ್ಲ ನಿನಗೆ ಕಾಣೆ, ಸುರದ ಪೊರೆಯ ಬಂದೆಯೇನ ಕರವಿದಲ್ಲ ನಿನಗೆ ಕಾಣೆ. ಸರಿಯಾದರಿಗೆ ಮೂರು ಜಗದಿ ದುರದ ಮಧ್ಯದಿ ಸುರರ ಸರಿಯಾರಿಗೆ ಮೂರು ಜಗದ ಮಧ್ಯೆ
ಎಲ್ಲ ಹೆಣ್ಣೆ, ನೀನು ಯಾಕಾಗಿ ಬಂದದ್ದು ಅಂತ ಕೇಳಿದರೆ
ಹೇಳ ಮಹಿಷ. ಸುರರ ಪಕ್ಷ ಬಂತು ಬಂದೆ.
ಸುರರನ್ನ ರಕ್ಷಣೆ ಮಾಡುವುದಕ್ಕೆ, ಸುರರನ್ನ ಪೊರೆಯುವುದಕ್ಕೆ.
ನಿಜ.
ನೀನು ಅಷ್ಟಭುಜವನ್ನು ಹೊಂದದಂತ ನೋಡಿದರೆ ನೀನು ಜಗಜ್ಜನನಿಯಾಗಿ ಬಂದೆ.
ಹೌದು.
ಜಗಜ್ಜನನಿಯಾಗಿ ಬಂದದ್ದೆ ಅಂತಾದ್ರೆ ಜಗತ್ತಿನ ಜೀವಕೋಟಿಗಳೆಲ್ಲರ ಪರವಾಗಿ ಬರಬೇಕು.
ಹಾ. ಓಹೋ.
ಸುರರ ಪರವಾಗಿ ಬಂದಿದ್ದೀಯಲ್ಲ,
ಏನು?
ನೀನು ನನ್ನನ್ನು ಕೊಲ್ಲುವುದಲ್ಲ.
ಹಾ.
ಈ ಮೂರು ಲೋಕದಲ್ಲಿ ನೀನಲ್ಲ, ಯಾರಿಂದಲೂ ನನ್ನನ್ನು ಕೊಲ್ಲುವುದಕ್ಕಾಗುವುದಿಲ್ಲ.
ಹಾ. ಹಾ. ಯಾಕೆ?
ಹಾಗೆ ಹೋಗೆ.
ಯಾಕೆ?
ಯಾಕೆ?
ಶರಜ ಪೀಠದ ವರಬಲ.
ಶರಯ ಬೀಜವರ ಉಂಟೆಂದು ಶರಯ ಬೀಜವರ, ಶರಯ ಬೀಜವರ ಉಂಟೆಂದು ಧರೆಯೋಗಗಳನ್ನು ತಿಂದು ಶರಯ ಬೀಜ ಹೊರಗುಂಟೆಂದು ಧರೆಯ ಯೋಗಗಳನ್ನು ತಿಂದು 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 ಏಳಿದಗಟ ಬಲವು ನಿನ್ನ ದಾರು ಹಿಡಿಪೇನು.
ಯಾಕೆ ಕೊಬ್ಬು? ಬ್ರಹ್ಮನಿಂದ ವರಬಲ ಪಡದೆ.
ನಿಜ.
ಬ್ರಹ್ಮ ಯಾರು?
ಯಾರು?
ನನ್ನ ಕಂದಮ್ಮ.
ಆ ಆ ಆ ಆ
ಆದ್ದರಿಂದ ಒಳ್ಳೆ ಮಾತಿನಲ್ಲಿ ಹೇಳ್ತಾ ಇದ್ದೇನೆ, ತಪ್ಪಾಯಿತು ಎಂದು ಸುರಮ್ಮ ಗದ್ದುಗೆಯನ್ನು ಒಪ್ಪಿಸಿ ನಡೆ, ಜೀವ ಉಳಿದೀತು.
ಆ ಆ ನಾನು ಹೆದರ್ತಾ ಇರುವುದು ನೀನು ಸ್ವರಕ್ಕೆ ಅಂದ್ಕೊಂಡ್ಯಾ?
ಮೇರೆ ಹೊತ್ತೆ ಗಂಜ ಗಂಜಿ ನೋವು ಧೈರ್ಯದಿರಲೆ ಒಮ್ಮೆಗಿನ್ನು, ಧೈರ್ಯದಿರಲೆ ಒಮ್ಮೆಗಿನ್ನು ಏಳಿ ತಗಡ ಬಲವು ನಿನ್ನ ದಾರು
ಎಲ್ಲ ಹೆಣ್ಣೆ, ಇದೋ ನಿನ್ನ ಅಷ್ಟಭುಜವನ್ನ ಕಂಡು ಬೆದರಿದ್ದೇನೆ ಎಂಬುದಾಗಿ ಅಲ್ಲ, ಏನೋ ಬ್ರಹ್ಮನ ತಾಯಿ ಎಂಬುದಾಗಿಯೂ ಅಲ್ಲ.
ಏನು? ಹ,
ಬ್ರಹ್ಮದೇವ ವರವನ್ನು ಕೊಡುವಾಗ ಒಂದು ಮಾತನ್ನ ಹೇಳಿದ್ದ, ನಾರಿ ಹತ್ಯಕ್ಕೆ ಮುಂದಾಗಬೇಡ ಎಂಬುದಾಗಿ.
ಏನು?
ಸ್ತ್ರೀ ಹತ್ಯಾ ದೋಷವನ್ನ ಕಟ್ಟಿಕೊಂಡು ಬ್ರಹ್ಮನ ಕೆಂಗಣ್ಣಿಗೆ ಗುರಿಯಾಗಬಾರದು ಎನ್ನುವ ಕಾರಣಕ್ಕೆ ನನ್ನ ಇದುವರೆಗೂ ಬಿಟ್ಟಿದ್ದೇನೆ.
ಓಹೋ, ಹ,
ಇಲ್ಲಾಂದ್ರೆ ಅಷ್ಟೊತ್ತಿಗೆ ಕೊಂದು ಕಳೆಯುತ್ತಾ ಇದ್ದೆ.
ನಾರಿ ಮುನಿದರೆ ಮಾರಿ,
ನಾರಿಯಾದರೇನು? ಏಯ್, ನಾರಿಯಾದರೇನು ನಿನಗೆ? ಮಾರಿಯಾಗಿ ಬಂದೆ ಹೀಗೆ, ನಾ ಮಾರಿಯಾಗಿ ಬಂದೆ ಹೀಗೆ. ನಾರಿಯಾದರೇನು ನಿನಗೆ? ಮಾರಿಯಾಗಿ ಬಂದೆ ಹೀಗೆ, ನಾ ಮಾರಿ, ನಾ ಮಾರಿ, ಮಾರಿಯಾಗಿ ಬಂದೆ ಹೀಗೆ. ತೋರಿಕೊಡುವೆನಂದು ಕಮಲದ ಹೊರೆಯ.
ನಾರಿ ಮುನಿದರೆ ಮಾರಿ, ತೋರಿಸ್ತೇನೆ ಸ್ವರ್ಗಕ್ಕೆ ದಾರಿ. ಬಾ.
ದುಷ್ಟ ಮಹಿಳಾ, ಇಲ್ಲ ಇಲ್ಲ, ದುಷ್ಟ ಮಹಿಳಾ. ಜಯ ಜಯ ಮಂಗಳ ಮಹಿಷಾಂತಕಿಗೆ, ಜಯ ಜಯ ಮಂಗಳ ಮಹಿಷಾಂತಕಿಗೆ, ಜಯ ಜಯ ಮಂಗಳ ಚಂದಿರ ಮುಖಿಗೆ.